ನಮಸ್ತೆ ಎಲ್ಲರಿಗೂ. ಈ ವಿಡಿಯೋ ಮಾಡುವ ಉದ್ದೇಶವೇನೆಂದರೆ, ಕೆಲವು ಪಾಲಕರಿಗೆ ಇಂಗ್ಲಿಷ್ ಮಕ್ಕಳಿಗೆ ಹೇಳಿಕೊಡಲು ಆಗೋದಿಲ್ಲ. ಅಂಥ ಮಕ್ಕಳಿಗೆ ವಿಡಿಯೋ ಮುಖಾಂತರ ಪಾಲಕರು ಮನೆಯಲ್ಲೇ ತಿಳಿಸ್ಬೋದು. ಆ ಉದ್ದೇಶದಿಂದ ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಇದು ನಲಿಕಲಿ ಇಂಗ್ಲಿಷ್ ತರಗತಿ ಲೆವೆಲ್ 1, ಶೀರ್ಷಿಕೆ my body. So ಇದು ಆಲಿಸುವ ಹಾಗೂ ಮಾತನಾಡುವ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಂತೆ. ಈಗ ದೇಹದ ಭಾಗಗಳನ್ನು ಮಕ್ಕಳಿಗೆ ಪರಿಚಯಿಸುತ್ತಾ ಇಂಗ್ಲಿಷ್ ಹಾಗೂ ಕನ್ನಡ ಇವು ಎರಡು ಭಾಷೆಯಲ್ಲಿ ತಿಳಿಯೋಣ. ಮೊದಲಿಗೆ ಮುಖದ ಭಾಗಗಳನ್ನು ಪರಿಚಯಿಸಿಕೊಳ್ಳೋಣ. ಮುಖ ಅಂದಾಗ ಇಂಗ್ಲೀಷಲ್ಲಿ ನಾವು ಫೇಸ್ ಅಂತ ಕರಿತೀವಿ. ಮುಖ ಅಂದರೆ ಫೇಸ್. ತಲೆ ಹೆಡ್, ತಲೆ ಹೆಡ್. ಇಯರ್ಸ್ ಕಿವಿ, ಇಯರ್ಸ್ ಕಿವಿ. ಕಣ್ಣು ಐಸ್, ಕಣ್ಣು ಐಸ್. ಮೂಗು ನೋಸ್, ಮೂಗು ನೋಸ್. ಬಾಯಿ ಮೌತ್, ಬಾಯಿ ಮೌತ್. ಕೆನ್ನೆ ಚೀಕ್, ಕೆನ್ನೆ ಚೀಕ್. ಗಲ್ಲ ಚಿನ್, ಗಲ್ಲ ಚಿನ್. ಕುತ್ತಿಗೆ ಅಥವಾ ಕತ್ತು ನೆಕ್, ನೆಕ್. ಕಣ್ಣುಬ್ಬು ಐಬ್ರೋ, ಕಣ್ಣುಬ್ಬು ಐಬ್ರೋ. ಹಣೆ ಫೋರ್ಹೆಡ್, ಹಣೆ ಫೋರ್ಹೆಡ್. ಶೋಲ್ಡರ್ಸ್ ಭುಜ, ಶೋಲ್ಡರ್ಸ್ ಭುಜ. ಎದೆ ಚೆಸ್ಟ್, ಎದೆ ಚೆಸ್ಟ್. ಬಾಹು ಆರ್ಮ್ಸ್, ಬಾಹು ಆರ್ಮ್ಸ್. ಹ್ಯಾಂಡ್ ಕೈ, ಹ್ಯಾಂಡ್ ಕೈ. ಆರ್ಮ್ ಬಾಹು. ಮೊಳಕೈ ಎಲ್ಬೋ, ಮೊಳಕೈ ಎಲ್ಬೋ. ನಾವು ಗಡಿಯಾರ ಕಟ್ತೀವಲ್ಲ, ಆ ಭಾಗಕ್ಕೆ ರಿಸ್ಟ್ ಅಂತ ಕರಿತೀವಿ, ರಿಸ್ಟ್. ಅಂಗೈ ಪಾಮ್, ಅಂಗೈ ಪಾಮ್. ಕೈ ಬೆರಳಿಗೆ ಫಿಂಗರ್ಸ್, ಫಿಂಗರ್ಸ್. ಹೊಟ್ಟೆ ಸ್ಟಮಕ್, ಹೊಟ್ಟೆ ಸ್ಟಮಕ್. ಸೊಂಟ ಹಿಪ್ಸ್ ಅಥವಾ ವೇಸ್ಟ್, ಹಿಪ್ಸ್ ಆರ್ ವೇಸ್ಟ್.
ತೊಡೆ ಥೈಸ್, ತೊಡೆ ಥೈಸ್. ಮೊಳಕಾಲು ನೀಸ್, ಮೊಳಕಾಲು ನೀಸ್. ಕಾಲು ಲೆಗ್, ಕಾಲು ಲೆಗ್. ಆ್ಯಂಕಲ್ ಇಮ್ಮಡಿ, ಆ್ಯಂಕಲ್ ಇಮ್ಮಡಿ. ಒಂದು ಪಾದಕ್ಕೆ ಫುಟ್, ಒಂದು ಪಾದಕ್ಕೆ ಫುಟ್. ಎರಡು ಇದ್ದಾಗ ಫೀಟ್, ಫೀಟ್. ಕಾಲ್ಬೆರಳು ಟೋಸ್, ಕಾಲ್ಬೆರಳು ಟೋಸ್. ಉಗುರು ನೇಲ್ಸ್, ಉಗುರು ನೇಲ್ಸ್. ಒಂದು ಹಲ್ಲು ಇದ್ದಾಗ ಟೂತ್, ಒಂದು ಹಲ್ಲು ಟೂತ್. ಒಂದಕ್ಕಿಂತ ಹೆಚ್ಚಿದ್ದಾಗ ಟೀತ್, ಒಂದಕ್ಕಿಂತ ಹೆಚ್ಚಿದ್ದಾಗ ಟೀತ್. ನಾಲಿಗೆ ಟಂಗ್, ನಾಲಿಗೆ ಟಂಗ್. ಸೊ ಈ ರೀತಿಯಾಗಿ ದೇಹದ ಭಾಗಗಳ ಪರಿಚಯ ಮಾಡಿಕೊಂಡ್ರಲ್ಲ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಕೊಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಮಕ್ಕಳಿಗೆ ಇದು ತುಂಬ ಪ್ರಯೋಗವಾಗುತ್ತೆ, ಉಪಯೋಗವಾಗುತ್ತೆ. ಪಾಲಕರೇ, ದಯವಿಟ್ಟು ಈ ವಿಡಿಯೋವನ್ನು ಆನ್ ಮಾಡಿ ಮಕ್ಕಳ ಕೈಯಲ್ಲಿ ಕೊಡಿ. ಮಕ್ಕಳು ದೇಹದ ಭಾಗವನ್ನು ಕಲಿಯುತ್ತಾ ಅದನ್ನು ರಿಪೀಟ್ ಮಾಡ್ಬೋದು. ಧನ್ಯವಾದಗಳು.